ಎಲ್ಲರಿಗೂ ನಮಸ್ಕಾರ, ಅಚ್ಚ ಕನ್ನಡತಿ ಚಾನಲ್ಗೆ ಸ್ವಾಗತ. ಅಕ್ಕಿ ಹಿಟ್ಟು ಬಳಸದೆ ಗರಿಗರಿಯಾಗಿ ಮಾಡುವಂಥ 10 ನಿಮಿಷದಲ್ಲಿ ಮಾಡುವಂತಹ ಗರಿಗರಿಯಾಗಿ ಮಾಡುವಂಥ ನಿಪ್ಪಟ್ಟು. ಅದಕ್ಕೆ ಏನೇನು ಬೇಕು, ಏನೇನು ಸಾಮಗ್ರಿ ಬೇಕು ನೋಡೋಣ ಬನ್ನಿ. ಮೊದಲು ನಾನು ಇಲ್ಲಿ ಕಡಲೆ ಬೀಜ, ಕಡಲೆ ಎರಡನ್ನೂ ಪೌಡರ್ ಮಾಡ್ಕೊಂಡಿದ್ದೀನಿ. ಹಾಗೂ 2 ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಗೂ 2 ಕಪ್ ಆಗೋಷ್ಟು ಕಡಲೆ ಹಿಟ್ಟು, 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, 1/4 ಚಮಚದಷ್ಟು ನಾನು ಜೀರಿಗೆ ತಗೊಂಡಿದ್ದೀನಿ. ಹಾಗೂ ಕಡಲೆ ಬೀಜವನ್ನು ಚೆನ್ನಾಗಿ ಹುರ್ಕೊಂಡು ಅದರಲ್ಲಿ ಸಿಪ್ಪೆ ತಗೊಂಡು ನುಣ್ಣಗೆ ಅರ್ಧ ಅರ್ಧ ರುಬ್ಕೋಬೇಕು. ಕಡಲೆ ಬೀಜನೂ ಸಹ ಹಾಗೂ ಕಡಲೆನೂ ಸಹ ಅರ್ಧ ಅರ್ಧ ರುಬ್ಕೋಬೇಕು. ಹಾಗೂ ಸಣ್ಣಗೆ ಹೆಚ್ಕೊಂಡಿರೋಂತಹ ಕರಿಬೇವಿನ ಸೊಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಇವಾಗ ನಾನು ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಕಾಯೋಕ್ಕೆ ಆಲ್ರೆಡಿ ಬಿಟ್ಟಿದ್ದೀನಿ. ಅದು ಕಾಯ್ದಿರೋಂಥ ಎಣ್ಣೆನ 2 ಟೇಬಲ್ ಸ್ಪೂನ್ ಆಗೋಷ್ಟು ಕಾಯಿಸಿದ ಎಣ್ಣೆ ಇದಕ್ಕೆ ಹಾಕಬೇಕು. ಹಾಕಾದ ಮೇಲೆ ಚೆನ್ನಾಗಿ ಸ್ಪೂನಲ್ಲೇ ಕಲಿಸ್ಕೋಬೇಕು. ಯಾಕಂದರೆ ಬಿಸಿ ಇರುತ್ತೆ, ಕೈ ಸುಡುತ್ತಲ್ವ, ಆದ ಕಾರಣ ಸ್ಪೂನಲ್ಲಿ ಕೈ ಕಲಿಸ್ಕೋಬೇಕು. ನಂತರ ಚೆನ್ನಾಗಿ ಸ್ಪೂನಲ್ಲಿ ಕಲಸಿದ ನಂತರ ಕೈಯಲ್ಲಿ ಚೆನ್ನಾಗಿ ಹೊಂದ್ಕೋಬೇಕು, ಎಣ್ಣೆ ಎಲ್ಲ ಹೊಂದ್ಕೋಬೇಕು. ಹಾಗೆ ಚೆನ್ನಾಗಿ ಹಸಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಬೇಕು. ಅಕ್ಕಿ ಹಿಟ್ಟು ಹಾಕಿ ಮಾಡಿದಷ್ಟೇ ತುಂಬ ಗರಿ ಗರಿಯಾಗಿ ಟೇಸ್ಟು ಸಹ ಹಾಗೆ ಬರುತ್ತೆ. ನಾವು ಮೈದಾ ಹಿಟ್ಟು ಬಳಸಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ 5ರಿಂದ 10 ನಿಮಿಷ ನಾವು ಚಪಾತಿ ಹಿಟ್ಟನ್ನು ಬಿಟ್ಬಿಡಬೇಕು. ಚಪಾತಿ ಹಿಟ್ಟು ಆಗಿದೆ, 5ರಿಂದ 10 ನಿಮಿಷ ಆದಮೇಲೆ ಆಗಿದೆ. ಇದಕ್ಕೆ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು 2 ಪಾರ್ಟಿಷನ್ ಮಾಡ್ಕೋಬೇಕು. ಒಂದು ಪಾರ್ಟಿಷನ್ ಮಾಡ್ಕೊಂಡಿರೋಂಥ ಹಿಟ್ಟಿಗೆ ಸ್ವಲ್ಪ ಅದರ ಮೇಲೆ ಹಸಿಟ್ಟು ಹಾಕ್ಕೊಂಡು ನಾವು ಲಟ್ಟಿಸ್ಕೋಬೇಕು. ದಪ್ಪಗೂ ಅಲ್ಲದೆ ಮತ್ತು ಸಣ್ಣಗೂ ಅಲ್ಲದೆ ಮೀಡಿಯಮ್ ಆಗಿ ನಾವು ಇದನ್ನು ಹರ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಹರ್ಕೋಬೇಕು. ಅಕ್ಕಿ ಹಿಟ್ಟಲ್ಲಿ ಮಾಡಿರೋ ಅಂಥ ನಾವು ಏನು ನಿಪ್ಪಟ್ಟು ತಿಂತೀವಲ್ಲ ಅದೇ ಥರ ಟೇಸ್ಟಿಯಾಗಿ ಸೇಮ್ ಮೈದಾ ಹಿಟ್ಟಲ್ಲೂ ಬರುತ್ತೆ. ಎಲ್ಲಿಯೂ ಸಹ ನಾವು ಮೈದಾ ಹಿಟ್ಟು ಹಾಕಿದ್ದೀವಿ ಅನ್ನೋ ಅಂತಲೂ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಅರ್ಧ ಆದಮೇಲೆ ನಾನು ಇಲ್ಲಿ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲ ನಾನು ಈ ಥರ ಸರ್ಕಲ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ದಪ್ಪನೂ ಇಲ್ಲದೆ ತೆಳು ಇಲ್ಲದೇ ಮೀಡಿಯಮಾಗಿ ಹರ್ಕೋಬೇಕು. ಹರ್ಕೊಂಡಾದಮೇಲೆ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಕ್ಕೋಬೇಕು. ಇವಾಗ ಇನ್ನೊಂದು ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಹರ್ಕೊಂಡು ಸಣ್ಣದಾಗಿ ಚಿಕ್ಕ ನಿಪ್ಪಟ್ಟು ಥರನೇ ನಾನು ಚಿಕ್ಕದಾಗಿ ಸಣ್ಣದ ಸರ್ಕಲ್ ಥರ ಮಾಡ್ಕೊಂಡಿದ್ದೀನಿ. ಎರಡು ಥರನೂ ಮಾಡ್ಕೊಂಡಿದ್ದೀನಿ. ಎರಡು ಥರ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ಇಕ್ಕೊಂಡಿದ್ದೀನಿ. ಈ ಕಡೆ ಸಹ ಎಣ್ಣೆನೂ ಕಾಯ್ದಿದೆ. ಎಣ್ಣೆ ಕಾಯ್ದಿರೋದಕ್ಕೆ ನಾನು ಮೊದಲು ದೊಡ್ಡದಾಗಿ ಮಾಡ್ಕೊಂಡಿರೋಂತಹ ಆಕಾರದಲ್ಲಿ ನಿಪ್ಪಟ್ಟು ಮಾಡ್ಕೊಂಡಿರೋಂಥದ್ದು ಅದು ಎಣ್ಣೆಗಾಗಿ ಲೋ ಫ್ಲೇಮಲ್ಲಿ ನಾನು ಕರ್ಕೊತಾ ಇದ್ದೀನಿ.
ನಮಗೆ ಯಾವಾಗ ತಿನ್ನಬೇಕನ್ಸುತ್ತೋ, ಯಾವಾಗಾದರೂ ಮಾಡಬೇಕು ಅಂತ ಅಂದಾಗ ದಿಢೀರಾಗಿ 10 ನಿಮಿಷದಲ್ಲಿ ನಾವು ಆರಾಮಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಇಲ್ಲ ಅಂತ ಅಂದಾಗ, ನಾವು ಮಾಡೋಕ್ಕಾಗಲ್ಲ ಅಂತ ಅಂದಾಗ ಮೈದಾ ಹಿಟ್ಟು ಬಳಸ್ಕೊಂಡು ನಾವು ಆರಾಮಾಗಿ ಇದನ್ನು ನಿಪ್ಪಟ್ಟು ಮಾಡ್ಕೋಬೋದು. ಸೇಮ್ ಅಕ್ಕಿ ಹಿಟ್ಟು ಅಲ್ಲಿ ಮಾಡಿದಿರೋಂಥ ನಿಪ್ಪಟ್ಟು ಥರನೇ ಟೇಸ್ಟ್ ಬರುತ್ತೆ. ಇದು ಆಗಿದೆ, ಚೆನ್ನಾಗಿ ಬೆಂದಿದೆ ಹಾಗೂ ಕಲರು ಸಹ ಚೇಂಜ್ ಆಗಿದೆ, ಗೋಲ್ಡನ್ ಕಲರ್ ಚೇಂಜ್ ಆಗಿದೆ. ಮನೇಲಿ ಒಂದು ಬಾಕ್ಸ್, ಸ್ಟೀಲ್ ಬಾಕ್ಸಲ್ಲಿ ಮಾಡಿ ಎಲ್ಲ ಇಕ್ಕೊಂಬಿಟ್ರೆ ನಮ್ಗೆ ಹೋಗಿ ಬರ್ತಾರಂಗೆ ಯಾವಾಗ ಬೇಕಾದ್ರೂ ತಿನ್ಕೋಬೋದು. ಕಡಲೆ ಬೀಜ ಫ್ಲೇವರ್ ಆದರೂ ಸರಿ, ಕಡಲೆ ಫ್ಲೇವರ್ ಆದರೂ ಬಾಯಿಗೆ ಸಿಗೋ ಥರ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಣ್ಣಗೆ ನಾವು ಮಾಡ್ಕೊಂಡಿರೋ ಅಂಥ ನಿಪ್ಪಟ್ಟಿದು ಸಣ್ಣಗೆ ಮಾಡ್ಕೊಂಡಿರೋಂಥ ಅದನ್ನು ಸಹ ಎಣ್ಣೆಯಲ್ಲಿ ಹಾಕ್ಕೊಂಡು ನಾವು ಲೋ ಫ್ಲೇಮ್ ಮೇಲೆ ನಾವು ಬೇಯಿಸ್ಕೋಬೇಕು. ಚಿಕ್ಕದು ಸಹ ಅಷ್ಟೇ, ದೊಡ್ಡದು ಸಹ ಅಷ್ಟೇ, ಎರಡು ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗೂ ಬಂದಿದೆ ಹಾಗೂ ಗರಿ ಗರಿಯಾಗಿ ಬಂದಿದೆ. ಮುರಿದ್ರೆ ಸಾಕು, ನಿಪ್ಪಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ಆರಾಮಾಗಿ ಮನೇಲಿ ನಾವು ಅಕ್ಕಿ ಹಿಟ್ಟು ಇಲ್ಲ ಅಂದಾಗ ನಾವು ಏನು ಮಾಡೋದು ಅಂತ ಕೂತ್ಕೊಂಡಾಗ ಮೈದಾ ಹಿಟ್ಟಲ್ಲೂ ಸಹ ಮಾಡಿಕೊಂಡು ನಾವು ಆರಾಮಾಗಿ ತಿನ್ಬೋದು. ಸ್ಟೋರ್ 10-15 ದಿವಸವರೆಗೆ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಗರಿ ಗರಿಯಾಗಿ ಕ್ರಿಸ್ಪಿಯಾಗಿಯೂ ಇರುತ್ತೆ. ಇದು ರೆಡಿಯಾಗಿದೆ. ಮನೇಲೇ ನಾವೇ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧನ್ಯವಾದ. ಮುಂದೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.